ಸದ್ಯಕ್ಕೆ ನೀವು ಹೇಳ್ತಿರೋ ಸಂಪುಟ ವಿಸ್ತರಣೆ ಬದಲಾವಣೆ ಇಲ್ಲ, ಈಗಂತೂ ಅದ್ರ ಬಗ್ಗೆ ಇಲ್ಲ.
ಸಂಪುಟ ವಿಸ್ತರಣೆ ಬದಲಾವಣೆ
ಸುರ್ಜೇವಾಲ ಅವ್ರು ಬಂದು ಹೋಗಿದ್ದಾರೆ.
ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ.
ಇಲ್ಲ, ಇದ್ರ ಬಗ್ಗೆ ಯಾವುದೇ ಒಂದು ಚರ್ಚೆನೂ ನಡೆದಿಲ್ಲ.
ನಿಮಗೆ ಈಗ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದಲ್ಲಿ ಆ ಥರ ನೋಡ್ಕೊಂಡು
ಈಗ ನಾನು ಹೇಳ್ದಲ್ಲ ನಿಮ್ನ,
ನಿಮಗೆ ತೃಪ್ತಿ ಇದೆಯಾ? ತೃಪ್ತಿ ಇದೆಯಾ? ಪಕ್ಷ ಒಂದು ವೇಳೆ ಪರಾಜಿತ ಆದ್ರೂ ಜವಾಬ್ದಾರಿ ಕೊಟ್ಟಿರೋವಂಥದ್ದು ಇಲ್ಲ, ಏನಾದರೂ ಬೇರೆ ರೀತಿ ನಿಗಮ ಮಂಡಳಿಗೆ ಏನಾದರೂ ಆಗ್ಬೋದಿಲ್ಲ?
ನಾನು ಯಾವುದೇ ನಿಗಮ ಮಂಡಳಿ ಆಕಾಂಕ್ಷಿ ಎಲ್ಲ, ನಾನು ಕೇಳೂ ಇಲ್ಲ.
ನಿಮ್ಗೇನಾದ್ರು ಆಕಾಂಕ್ಷೆಗಳಿದೆಯಾ?
ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಮೊದಲಿಂದ ನಾನು ಜಿಲ್ಲಾಧ್ಯಕ್ಷ, ನನಗೆ ಆ ಜವಾಬ್ದಾರಿನೇ ನನಗೆ ಟೈಮ್ ಸಾಕಾಗ್ತಾ ಇಲ್ಲ. ಅದ್ರ ಜೊತೆಗೆ ನಾನು ಕೋಲಾರ ಕೂಡ ನೋಡ್ಕೋಬೇಕು ಅಂದ್ರೆ ಈಗ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿರೋದ್ರಿಂದ ನನಗೆ ಇದೇ ಸಾಕ. ನಾನು ಈಗಲೇ ಯಾವ ನಿಗಮ ಮಂಡಳಿ ನಾನು ಕೇಳಿಲ್ಲ, ಕೇಳೋದಿಲ್ಲ.
ಮುಂದೆ ಹೇಗಿರ್ಬೋದು ಸರ್? ಕೋಲಾರ ಜಿಲ್ಲೆಯಲ್ಲಿ ನಿಮಗೂ ಜವಾಬ್ದಾರಿ ಇದ್ದಾಗ ಈಗ ಈ ರಾಜಕೀಯದ ಬಗ್ಗೆ ಹೇಗೆ ನೀವು ಅದನ್ನು ನಿಭಾಯಿಸ್ತೀರ?
ಕೋಲಾರ ಕಾಂಗ್ರೆಸ್ನ ಭದ್ರಕೋಟೆ. ಎಲ್ಲೋ ಸ್ವಲ್ಪ ಸಣ್ಣ ಪುಟ್ಟ ಡಿಫರೆನ್ಸಸ್ ಇಂದ ನಮಗೆ ಸೋಲಾಗಿರುವುದಿಲ್ಲ, ಸೋಲುವಂತ ಕ್ಷೇತ್ರ ಅಲ್ವೇ ಅಲ್ಲ ಕೋಲಾರ. ಈ ಸಣ್ಣ ಪುಟ್ಟ ಡಿಫರೆನ್ಸಸ್ ದೊಡ್ಡದಾದ ಮುಂಚೆ ಕೂತ್ಕೊಂಡು ಸೆಟಲ್ ಮಾಡಬೇಕು. ಅವಾಗ ಕೋಲಾರ ಯಾವತ್ತೂ ಕಾಂಗ್ರೆಸ್ ಭದ್ರಕೋಟೆಯಾಗಿ ಉಳಿಯುತ್ತೆ.
ಸರ್, ಸೀನಿಯರ್ ನಾಯಕರನ್ನ ಮತ್ತೆ ನಿಷ್ಠಾವಂತ ಕಾರ್ಯಕರ್ತನ ಕಡೆಗಣಿಸ್ತಾ ಇದ್ದಾರೆ ಅಂದ್ಬಿಟ್ಟು ಒಂದು ಆರೋಪ ಇದೆ ಸರ್ ನಿಮ್ಮ ಪಕ್ಷದ ಮೇಲೆ, ಕಾಂಗ್ರೆಸ್.
ಹೇಳಿದ್ರು.
ನಮ್ಮ ಗಮನಕ್ಕಂತೂ ಬಂದಿಲ್ಲ. ಆ ಥರ ಏನೇ ಇದ್ರೆ ನಾವು ಖುದ್ದು ಹೋಗಿ ಬಗೆಹರಿಸ್ತೀವಿ.
Okay, thank you.